ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh ಕುಟುಂಬ ಬ್ಲಾಗ್ಸ್. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ನೋಡಮಂತ. ನಾನಂತೂ ನಿನ್ನಿದು ಯಾವುದೂ ಬ್ಲಾಗ್ ಮಾಡಿಲ್ಲ, ರಂಜಾನ್ ಬ್ಲಾಗ್ ಹಾಕಿ ನೀವೆಲ್ಲರೂ ನೋಡಿರಬೇಕು. ಯಾಕಂದ್ರೆ ಸ್ವಲ್ಪ ನನಗೆ ಆರಾಮಿಲ್ಲ, ಏನಲ್ಲತ್ತದೇನೋ, ಬರೀ ದಮ್ ಬಂದಂಗೆ ಆಗೋದು, ಬರೀ ಇದು ಕೈ ಹೊಡ್ತಾ ಕೊಡ್ಲಕತ್ತದ ನೋಡಿ. ಇದು ಕೈ ಸಿಕ್ಕಾಪಟ್ಟೆ ಪೇನ್ ಆಗ್ಲಕತ್ತದ. ಇದಕ್ಕೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಇದು ಈಗ ಚಲೋ ಈಗ 12 ವರ್ಷ ಐತೆ ನೋಡ್ರಿ, ಇದು ನಂಗೆ ತ್ರಾಸ ಆಗ್ಲಾಕತ್ತಿದ್ದು. ಈ ಕಡೆ ಕಡ್ರೆ ಜಾಸ್ತಿನೇ ಆಗ್ಲಾಕತ್ತದ, ಏನಾಗ್ಲತ್ತದ ಗೊತ್ತಿಲ್ಲ. ಸೊ ಡಾಕ್ಟ್ರಿಗೆಲ್ಲ ತೋರಿಸ್ಕೊತೀವಿ, ಎಲ್ಲ ಮಾಡಕತ್ತೀವಿ ಅಂದ್ರೂ ಅದು ಚಂದ ಆರಾಮಾಗಲ್ಲಾಗ್ಯದ. ಈಗ ಎದ್ದೀವೆಲ್ಲರೂ, ಲೇಟ್ ರೀ ಭಾಳ ಆಗ್ಯದ. ಮುಂಜಾನೆ ಮೋಟ್ರ್ ಚಾಲು ಮಾಡಿ ಮುಕ್ಕೊಂಬಿಟ್ರೆ ಒಂದು ತಾಸು ಮೋಟ್ರ್ ಚಾಲೂನೇ ಇತ್ತು ನೋಡ್ರಿ, ಹಂಗೆ ಆಗ್ಲಕತ್ತೈತೆ ನೋಡ್ರಿ. ಎಲ್ಲರೂ ಎದ್ದೀವಿ, ಈಗ ಚಾ ಮಾಡ್ಲಕತ್ತೀನಿ. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮ್, ಏನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮಂತ. ನೋಡ್ರಿ, ನಾ ಈಗ ಹೊರಗೆ ಹೋಗಿ ಈಗ ಹಾಲು ಮತ್ತಂದ್ರೆ ಇವು ನಮಕ್ ಪಾರೆ ಬಿಸ್ಕೆಟ್ ಇವು ತೊಗೊಂಬಂದ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಚಾ ಮಾಡಕ್ಕೆ ಇಡ್ತೀನಿ ನೋಡ್ರಿ. ಈಗ ಬಿಸ್ಕೆಟ್ ಮತ್ತು ಇದು ಏನಂತಾರೆ ನಮಕ್ ಪಾರೆ ಇಟ್ಕೊಂಡು ಕಪ್ನು ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ಈಗ ಚಾ ಆಗ್ಲಕತ್ತದ. ಮತ್ತಂದ್ರೆ ಬ್ಯಾಳಿ ಸಾರು ಇತ್ತಲ್ಲ, ಹೆಸರು ಬ್ಯಾಳಿ ಸಾರು, ಇದು ಒಂದಿಷ್ಟು ಗರಂ ಮಾಡ್ಕೊಂಡ್ಬಿಡ್ತೀನಿ, ಮತ್ತೊಂದು ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ ನೋಡ್ರಿ. ಇವ್ರದ್ದು ಹಾಲಿನ ನೀನು ರಾತ್ರಿ ಚಿಕನ್ ತೊಗೊಂಬಂದಿರಿ ಇವರು, ಹಂಗಂತ ಕೇಸಿನ್ರಿ ತಂದು ಇದು ಮಾಡಿ ಅರ್ಧ ಚಲ್ಲೇ ಬಿಟ್ಟ ನೋಡ್ರಿ ತಗ. मुझे यहीं से दिख रहा है, अब तुमने सारा मिर्ची नीचे गिरा दिया. ಟಮಾಟೆ ಮತ್ತಂದ್ರೆ ಮೆಣ್ಸಿನ್ಕಾಯಿ ತೊಗೊಂಡು ಹೊಂಟಾರ ನೋಡ್ರಿ ಅವ್ರು. ನೋಡಲ್ಲಿ ಹೆಂಗೆ ನಿಂತಾರಿ ಅಪ್ಪ ಮಕ್ಕಳಾಗ. ಆಯ್ತು, ತೊಗೊಂಡ್ರು ಹೊಂಟ್ರು. ಚಾನು ಕುದೀತು, ಈಗ ಚಾ ಸೋಸ್ತೀನಿ ಈಗ ಪಟ ಪಟ. ಮತ್ತಂದ್ರೆ ಈ ಸಾರು ಗರಂ ಮಾಡಕ್ಕೆ ಇಟ್ಟು ಬಿಡ್ತೀನಿ. ಈಗ ನೋಡ್ರಿ, ಈಗ ಚಾ ರೆಡಿ ಆಗ್ಯದ. ಬರ್ರಿ, ಈಗ ಎಲ್ಲರೂ ಕಲ್ತ್ ಕೇಸಿನಾಗ ಚಾ ಕುಡಿಯಮ್ಮಂತ. ಈಗ ನಾವೆಲ್ಲರೂ ಚಾ ಕುಡ್ಲಿಕತ್ತೀವಿ ನೋಡ್ರಿ. ಬರ್ರಿ ಚಾ ಕುಡಿಯಮ್ಮಿ. ಅಣ್ಣದವ್ರು ಕುಡಿತಾರೆ, ನಾನು ಕುಡಿತೀನಿ. ಅವ್ರ ಕೆಲಸ ಮಾಡ್ತಾರೆ ನೋಡ್ರಿ. ಅವ್ರು ಬರೀ ಕೆಲಸನೇ ಕೆಲಸ. ಅರ್ಧ ಆರಾಮ್ ತಪ್ಪದ್ ನನಗೆ ಅವರಿಂದ. ಒಟ್ಟು ಟೈಮಲ್ಲಿ ಸಂತೋಷನ್ ಬಲ್ ಟೈಮ್ ಅನ್ನೋದೇ ಇಲ್ಲ, ಬರೀ ಕೆಲಸನೇ ಮಾಡ್ಕೊತಿರ್ತಾನೆ 24 ಗಂಟೆ. ನೋಡೋರಿಗೆಲ್ಲ ಭಾಳ ಚಂದ ಕಾಣಿಸ್ತಾ, ಅವ್ರ ತ್ರಾಸ ಅವ್ರಿಗೆ ಗೊತ್ತಿರ್ತದ್ರಿ, ಏನದ ಏನಿಲ್ಲ ಅಂತ. ಬರೀ ಚಾ ಕುಡಿಯಮ್ಮ.
ಏನು ಮಾಡ್ಲತ್ತಿದ ಅದು? ಕಟ್ ಮಾಡ್ಲತ್ತಿಲ್ಲ ಬಾಟಲ್.
ನಾ ಏನು ಮಾಡತ್ತೀನಿ ಅಂದ್ರೆ ನೋಡಪ್ಪ, ನೀನು ರಾತ್ರಿ ನಿಮ್ಮ ಪಪ್ಪನ ಪುದೀನ ತೊಗೊಂಡ್ ಬಂದಿದ್ರಲ್ಲ, ಆ ಪುದೀನ ಈಗ ಏನು ಮಾಡ್ತೀನಿ ಅಂದ್ರೆ ಇದ್ರೊಳಗ ಹಾಕಿಡ್ತೀನಿ.
ಅದ್ರ ಮಣ್ಣು ಎಲ್ಲ ತರ್ತೀವಿ ಮಮ್ಮಿ?
ಮಣ್ಣ ಇಲ್ಲ.
ತೋ.
ಇದು ನಿಂಜಾ ಟೆಕ್ನಿಕ್.
ನಿಂಜಾ ಟೆಕ್ನಿಕ್ ಹೆಂಗ್?
ನಿಂಜಾ ಟೆಕ್ನಿಕ್.
ಓ.
ಹಿಂಗ ನೀರು ತುಂಬ್ಕೊಳ್ಳೋದು, ಎಷ್ಟು ಬೇಕು ಅಷ್ಟು ನೀರು ತುಂಬ್ಕೊಂಡು ಏನು ಮಾಡೋದು, ಇವೇನು ಕೊತ್ತಂಬರಿ ಇಟ್ಟಿನಲ್ಲ, ಇವೇನು ಕೊತ್ತಂಬರಿ ಅವಲ್ಲ, ಇವು ಇದ್ರಾಗ ಹಾಕ್ತೀನಿ ನಾವು ಒಳಗೆ.
ದೊಡ್ಡ ಆತವ?
ಇದ್ರೊಳಗೆ ತಾನೇ ಬೇರು ಬೀಳುತ್ತದೆ.
ಹಾಂ. ಓ.
ಜಾಸ್ತಿ ದೊಡ್ಡದೈತೆ. ಇಷ್ಟು ಬರಾಬರಿ, ಓಕೆ. ಚಂದ ಕಾಣಿಸ್ಲತ್ತದಲ್ಲ. ನಮ್ಮ ಮನ್ಯಾಗ ಪುದೀನ ಅಂದ್ರೆ ಎಲ್ಲರಿಗೂ ಭಾಳ ಇಷ್ಟ.
ಇವ ಏನು ಕಿತ್ತಾಪತಿ ಮಾಡಕತ್ತ ನೋಡ್ರಿ. ಅವ್ರ ಪಪ್ಪನ ಲ್ಯಾಪ್ಟಾಪ್ ತೊಗೊಂಡು ಕೆಸಿಂದ ಒಂದು ಸೋನ್ ಆ ಕಡೆಯಿಂದ ಈ ಕಡೆ ಕಿತ್ತದು, ಈ ಕಡೆಯಿಂದ ಈ ಕಡೆ ಹರಿಯೋದು, ಏನೇನೋ ಮಾಡಕತ್ತಾನ. ಇವ ಏನು ಮಾಡಕತ್ತಾನ ಅಂದ್ರೆ ಅಲ್ಲಿ ಅಲ್ಲಿ ಮೂರು ಗ್ಲಾಸ್ ಇಟ್ಟಾನ್ರಿ. ಈಗ ನೋಡ್ರಿ ಈಗ ಅವ್ರು ಆಡೋದು ನೋಡ್ರಿ ಈಗ.
ಏ, ಈಗ ಹೊಡಿತೀನಿ.
ಅವ್ರು ಆಡೋದು ನೋಡ್ರಿ ಈಗ. ಇಷ್ಟು ಚಾವು ಮಾಡಕತ್ತಾರ, ಇಷ್ಟು ಚಾವು ಮಾಡತ್ತಾರ. ಅವ ನೋಡ್ರಿ, ಅವಂದು ನೋಡ್ರಿ, ಇವಂದು ನೋಡ್ರಿ ಈಗ. ನನಗ್ರಿ ಸಾಕು ಸಾಕು ಮಾಡಿ ಇಟ್ಬಿಟ್ರ ನೋಡ್ರಿ ಮೂರು ಮಂದಿ ಕಲ್ತಿ ಕೇಸಿನ. ಇಷ್ಟು ಚಾವು ಮಾಡಕತ್ತಾರ ನೋಡ್ರಿ ಅವ್ರಿಬ್ರು ಈಗ. ಇಲ್ಲಿ ನೋಡ್ರಿ, ಇವ ಒಬ್ಬ, ಇವ ಒಬ್ಬ ಈಗ.
ಅರೆ, ನಾವ್ ನೋಡ್ಲತ್ತ. ಅರೆ, ಲಗ್ ಬಂದೆ, ಲಗ್ ಬಂದೆ.
ಭಾಳ ಚಾವು ಮಾಡ್ದ ಅರ್ಧರೇ. ನನ್ಗೆ ಇವ್ರ ಸಲುವಾಗಿ ಆರಾಮ್ ತಪ್ಪದ ನೋಡಿ. ನಂಗೆ ಸಾಕು ಸಾಕಾಗ್ಯದ ರೀ. ಚೀರಾಡಿ ಚೀರಾಡಿ ಚೀರಾಡಿ.
ಅರ್ಧ ಪಪ್ಪ ಸಲುವಾಗಿ, ಅರ್ಧ ನಮ್ ಸಲುವಾಗಿಲ್ಲ ಮಮ್ಮಿ.
ಅದೇ ಹೇಳ್ತೀನಿ.
ಇಲ್ಲ, ಸುಮ್ಮನೆ ಏನು ಹೇಳೋ.
ಚಾವು ಮಾಡಲ್ಲ ನೀವು?
ಯಾವ ಆ ಮಮ್ಮಿ, ನಾನು ಪರೇಶಾನ ಮಾಡಲ್ಲ.
ಚಾವು ಮಾಡಲ್ಲ ನೀ?
ಹಲೋ ಹಲೋ, ಹಾ ಹಾ, ಬರ್ತೆ ಬರ್ತೆ ಬರ್ತೆ.
ಭಾಳ ಆಗೋ ಮಾಡೋದು ಕಲ್ತಾರ ನೋಡ್ರಿ. ಅನ್ನಕ್ಕೆ ಇಟ್ಟೀನಿ, ಸಾರು ಗರಂ ಮಾಡ್ಕೊಂಡಿದ್ದೆ, ಅನ್ನಕ್ಕೆ ಇಟ್ಟೀನಿ. ಈಗ ಅದು ಅನ್ನ ಅಲ್ಲಿ ಆಮ್ಯಾಗ ನೋಡಂಬ್ರೆ ಆಮ್ಲೆಟ್ ಗಿಮ್ಲೆಟ್ ಹಾಕ್ತೀನಿ. ಆಯ್ತು, ಎಲ್ಲರದು ಊಟ ಗೀಟ ಆಗ್ತದೆ. ಮತ್ತೇನು ಮಾಡಲಿ, ಬಂದಿದ್ದು ಬಾ ಅನ್ಬೇಕು ಹೋದೆ. ಇವ್ರಿಗೆ ಮಾಡಂತಂದ್ರೆ ಇವ್ರು ಚಿಕನ್ ಮಟನ್ ಬಿಟ್ಟರೆ ಮಾಡೋರು ಏನೂ ಇಲ್ಲ ಗಡಿಗಳು. ಅದೇನೋ ಅಂತಾರಲ್ಲ, ನಮ್ದು ಹೆಂಗದ ಗೊತ್ತಾ, ಹೊಟ್ಟಿಗೆ ಹಿಟ್ಟಿಲ್ಲ ಅಂದ್ರೆ ಜುಟ್ಟಕ್ಕೆ ಮಲ್ಲಿಗೆ ಹೂವು ಬೇಕಂತ ಕೆಟಗರಿದವ್ರ ಇವ್ರು ನಮ್ಮ ಮನ್ಯಾಗ. ಇವ್ರಿಗೆ ಬಸ್ತಾನಿ ಮಾಡ್ಸಿಕ್ತೀನಿ ಅಂದ್ರೆ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಸಲುವಾಗಿ ಆಮ್ಲೆಟ್ ಮಾಡ್ಲತ್ತಾಳ.
ಎಷ್ಟು ಬಿಟ್ರು ನನಗೆ ಬಿಡಲ್ಲ ಯಾರಿಗೆ, ಅದು ಏನೋ ಅಂತಾರಲ್ಲ.
ಏ, ನಾವ್ ಈಗ ಅನ್ಲತ್ತಿ, ನಾವ್ರೇ ಅಂದಿಲ್ಲ.
ಹೌದಿಲ್ಲ?
ಹಾ.
ಕ್ಯಾಮ್ರಾ ಆ ಸೈಡ್ ಮಾಡಿ.
ನಾವ್ ಅಂದಿಲ್ಲ ಈಗ, ನಾವ್ ಅಂದಿಲ್ಲ. ಈಗ ಹೇಳತ್ತಿ ನಾನು ಹಾಲತ್ ಹಂಗ ನೋಡಿ.
ನೋಡ, ಮಾರಿ ತೋರಿಸಿ. ನೀವು ಉಣಲ್ಲ ಅಂದ್ರೆ?
ಹಾ ಹಾ ಹಾ, ಉಣ್ತೀನಿ, ಉಣ್ತೀನಿ. ನಾ ಮಾಡೇ ಕೇಳಿ ಆರಾಮ ಉಣ್ತೀನಿ ನಾ. ಉಪ್ಪು.
ಈಗ ಬಡ ಬಡ ಈಗ ಫಸ್ಟ್ ಆಮ್ಲೆಟ್ ಹಾಕ್ತೀನಿ ರೀ.
ಮತ್ ಕರು.
ಈಗ ಬಡ ಬಡ ಇಷ್ಟು ಆಮ್ಲೆಟ್ ರೆಡಿ ಮಾಡ್ಕೋತೀನಿ. ನೋಡ್ರಿ, ಈಗ ನಂದು ಇದು ಲಾಸ್ಟ್ ಆಮ್ಲೆಟ್ ಅದ, ಆಮ್ಲೆಟ್ ರೆಡಿ ಇತ್ತು. ಇಷ್ಟು ಮಾಡ್ಕೊಂಡು ಇಲ್ಲಿ ಇಟ್ಕೊಂಡ್ಬಿಟ್ಟು ನೋಡ್ರಿ. ಈಗ ಅಣ್ಣದವ್ರೆಲ್ಲ ಹೋಮ್ವರ್ಕ್ ಮಾಡಕತ್ತಾರ. ಇವ್ರು ಭೀ ಒಂದು ಅವ್ರದ್ದು ಕೆಲಸ ಅವ್ರು ಮಾಡಕತ್ತಾರ. ಇಲ್ಲ ಅಣ್ಣದವ್ರು ನೋಡ್ರಿ, ಅಣ್ಣದವ್ರ ಕೆಲಸ ಅಣ್ಣದವ್ರು ಮಾಡಕತ್ತಾರ. ಅವ್ರ ದೋಸ್ತ್ ಬಂದಾರ. ನಮ್ಮ ಸಾಮಾನಿನ ಇವತ್ತು ಸೆಟ್ ಮಾಡ್ತೀವಿ ರೀ. ಇವಿಸ್ ಬಟ್ಟಿಗಳು ಅವಲ್ರಿ, ಇವಕ್ಕೂ ಒಂದು ಜಾಗದ ಠಿಕಾಣದಾಗ ಹಾಕ್ಬೇಕು ಇವತ್ತು. ಇವತ್ತು ನಮ್ಮ ಅಣ್ಣದವ್ರು ನೋಡ್ರಿ ಈಗ ಕೆಲಸ ಮಾಡತ್ತಾರ.
ಸರ್ವಿಸಸ್ ಕೂಡ ಮೇಡಮ್.
ಇವ್ರು ಭೀ ಕೆಲಸ ಮಾಡಕತ್ತಾರ, ಅವ್ರು ಹೋಮ್ವರ್ಕ್ ಮಾಡಕತ್ತಾರ. ಅವ್ರ ಕೆಲಸ ನೋಡ್ರಿ, ಈ ಕಡೆಯಿಂದ ಈ ಕಡೆ ಓಡಾಡ್ತಾನೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ. ವರ್ಕ್ ಫ್ರಮ್ ಹೋಮ್ ಇದ್ದಿದ್ದಕ್ಕೆ.
ಅಡುಗೆ ಐತೆ ನೋಡ್ರಿ ನಂದು. ಆಮ್ಲೆಟ್ ಹಾಕೊಂಡ, ರೈಸ್ ಮಾಡ್ಕೊಂಡ, ಸಾರನ್ನು ಗರಂ ಮಾಡ್ಕೊಂಡ, ಅವೇ ರೊಟ್ಟಿ ಅವ, ಅದೇ ಉಂಡ್ರ ಐತೆ ಕೇಸಿನ. ಚಿಕ್ಕು ಮಿಕ್ಕು ಕಾರ್ತಿಕ ಕೆಲಸ ಮಾಡ್ಲಕತ್ತಾರ, ಹೋಮ್ವರ್ಕ್ ಮಾಡ್ತಾರ. ಯಾರೇ ಪ್ಲೀಸ್ ಈ ಕೈಗೆ ಏನು ಮಾಡಲಿ ಅಂತ ಸರ್ ಪ್ಲೀಸ್ ದಯವಿಟ್ಟು ನನಗೆ ಒಂದು ಕಮೆಂಟ್ನಾಗ ಹೇಳ್ರಿ. ನನಗಿದು ಕೈ ಅನ್ನೋದು ನೋಡ್ರಿ, ಇದು ಭಾಳ ಈಗ ಕೆಲ ನೋಡ್ರಿ, ಹಿಂಗೆ ಆಗ್ಲಕತ್ತದ ನೋಡ್ರಿ, ಹಿಂಗೆ ಬಾತದ ನೋಡ್ರಿ ಇದು ಕೈ. ಎಲ್ಲಿದಲ್ಲಿ ಈ ಕೈ ನೋಡ್ರಿ, ಇದು ಎಷ್ಟು ಚಂದ ಅದ ನೋಡ್ರಿ, ಇದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಈ ಕೈ ಅದ ನೋಡ್ರಿ, ಕಿಲ್ ನೋಡ್ರಿ, ಹಿಂಗೆ ಬಾತದ ನೋಡ್ರಿ ಇದು. ಸುಮ್ಮ ಊರಿಗೆ ಬರ್ಲೇನು, ಊರಿಗೆ ಬಂದು ಕೆಸಿಂದ್ರ ಸುಮ್ಮ ಟ್ರೀಟ್ಮೆಂಟ್ ತೊಗೊಂಡು ಬರ್ಲೇನಲ್ಲಕತ್ತೀನಿ. ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಮನುಷ್ಯ ಕೈನೇ ಎಳಿಲ್ಲ ಅಂದ್ರೆ, ಕೈ ಕಾಲೇ ಆಡ್ಲಿಲ್ಲ ಅಂದ್ರೆ ಮನುಷ್ಯ ಕೆಲಸರ ಏನು ಮಾಡ್ಬೇಕ್ರಿ ಹೇಳಿ ನೋಡಮ್. ಅಡ್ಗೆ ಪಡ್ಗಿರೆ ಮ್ಯಾಗ ಮ್ಯಾಗಿಂದ ಅದು ಮಾಡ್ಕೋತೀನಿ, ಆದ್ರೆ ಇವೆಲ್ಲ ಡಬ್ಬ ಡುಬ್ಬಿ ಎತ್ತಬೇಕು, ಇವೆಲ್ಲ ಮಾಡ್ಬೇಕು, ಇವೆಲ್ಲ ಸೆಟ್ ಮಾಡ್ಬೇಕಂದ್ರೆ ಭಾಳ ಮೈನತ್ ಹತ್ತದ್ರಿ. ಅದು ನನ್ನ ಕೈನಿಂತಾಗ ಆಗಲ್ಲ ಆಗ್ಯದ ನೋಡಿ. ನಮ್ಮ ಅಣ್ಣದರೆಲ್ಲ ಫೋನ್ನಾಗೆ ಹರ ನೋಡ್ರಿ, ಫುಲ್ ಫೋನೇ ಫೋನ್. ಈಗ ನೋಡ್ರಿ, ಈಗ ಅಡುಗೆ ರೆಡಿ ಆಗ್ಯದ. ಬಿಸಿ ಅನ್ನ ಮಾಡ್ಕೊಂಡಿನಿ, ಸಾರು ಗರಂ ಮಾಡ್ಕೊಂಡಿನಿ, ಆಮ್ಲೆಟ್ ಹಾಕೊಂಡಿನಿ, ರೊಟ್ಟಿ ಮತ್ತು ಹಿಂಡಿ ಎಲ್ಲ ಇಟ್ಕೊಂಡಿವಿ. ಈಗ ಅಣ್ಣದವ್ರಿಗೆ ಎಲ್ಲರೂ ಊಟ ಕುಂದಿರ್ತಾರೆ. ಚಲೋ ಖಾನಾ ಖಾತೆ, ಆಜೋ ಸಬ್ ಲೋಗ್.
ಬರ್ರಿ ಊಟ ಮಾಡಮಿ. ಬರ್ರಿ ಊಟ ಮಾಡಮಿ. ಬೋಲ್ ಬರ್ರಿ ಬರ್ರಿ ಬೋಲ್ ನಾ ತೂ.
कोई बात नहीं, बोल ಬರ್ರಿ ಊಟ ಮಾಡಾಮಿ ಮಾಡಾಮಿ. ಗುಡ್, ಚಲೋ कोई बात नहीं, खाना खा लो. ಚಿಕ್ಕು ಮಿಕ್ಕುನ್ ಫ್ರೆಂಡ್ಸ್ ಬಂದಾರ ಇಲ್ಲಿ. ನಮ್ಮ ಸಾಬರು, ನಮ್ಮ ಅಣ್ಣ, ನಾನು ಊಟ ಮಾಡ್ತೀವಿ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ ಊಟ ಮಾಡಾಮಿ. ಇಲ್ಲ ಅಣ್ಣದವ್ರು ಊಟ ಮಾಡಕತ್ತಾರ ನೋಡ್ರಿ.
दोस्ती मतलब तेरा.
ಈಗ ಊಟದು ಎಲ್ಲ ಇತ್ತು ನೋಡ್ರಿ. ಈಗ ಅಣ್ಣದವ್ರು ಈಗ ಮತ್ತೆ ವಾಪಸ್ ಹೋಮ್ವರ್ಕ್ ಮಾಡ್ಲತ್ತಾರ ನೋಡು. ಆಟ ಆಡ್ಕೋತ ಹೋಮ್ವರ್ಕ್ ಮಾಡ್ಕೋತ. ಈಗ ಒಟ್ಟು ಈಗ ಜಲ್ದಿ ಜಲ್ದಿ ಕೆಲಸ ಮಾಡಿ ಆಟ ಆಡ್ಬೇಕನ್ನೋರು ಅವ್ರು ಇಸು ಮಂದಿ ಕಲ್ತಾಗ. ನಾ ನೋಡ್ರಿ ಈಗ ಮಿರ್ಚಿ ಬಜ್ಜಿ ಮಾಡ್ಬೇಕಲ್ಲತ್ತೀನಿ, ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಲ್ಲತ್ತೀನಿ. ನಾ ಅವನಿಗೆ ಈಗ ಕಡ್ಲಿ ಹಿಟ್ಟು ತೊಗೊಂಡು ಬಾರೋ ಅಂದ್ರೆ ಹೋಗಿ ಕೆಸನ ಮೈದಾ ಹಿಟ್ಟು ತಂದೆ, ಮತ್ತು ವಾಪಸ್ ಈಗ ಕಡ್ಲಿ ಹಿಟ್ಟು ತರ್ಸೀನಿ ನೋಡ್ರಿ. ಅರ್ಧ ಕೆಜಿ, ಎರಡು ಅರ್ಧ ಅರ್ಧ ಕೆಜಿ ತೊಗೊಂಬಂದನ. ಇಲ್ಲೆಲ್ಲ ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಮೆಣ್ಸಿನ್ಕಾಯಿನೂ ಹೊಳ್ಕೊಂಡಿನಿ. ಇವು ಮ್ಯಾಗ ಬಜ್ಜಿ ಮ್ಯಾಗ ಹಚ್ಕೊಂಡು ತಿಲ್ಲಕ, ಇವು ಅಂದ್ರೆ ಬಜ್ಜಿ ಮಾಡಕ್ಕೆ ಈಗ ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಟೀನಿ. ಈಗ ಬಡ ಬಡ ಈಗ ಹಿಟ್ಟು ಕಲಸ್ಕೊಂಡ್ಬಿಡ್ತೀನಿ ನಾ ಪಟ ಪಟ ಈಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಏನೋ ಮಾಡ್ಲತ್ತ, ಮೆಣ್ಸಿನ್ಕಾಯಿ ಫ್ರೈ ಮಾಡ ಮಮ್ಮಿಗೆ. ಮಮ್ಮಿ ಏನು ಮಾಡ್ಲತ್ತಿ ಅದು ತಿಳಲಾಗ ನಂಗೆ.
ನಿಂಗೇನು ತಿಳಿಯಲ್ ಬಿಡು. ಇದು ನಾ ಮಾಡಕತ್ತೀನಿ ಈಗ ಬಿಸಿ ಬಿಸಿ ಬಜ್ಜಿ ಮಾಡ್ಲತ್ತೀನಲ್ಲ, ಅದ್ರ ಮ್ಯಾಗ ಹಚ್ಕೊಂಡು ಉಳ್ಳತ್ತ.
ಇಲ್ಲ.
ಈಗ ಉಳ್ಳಾಗಡ್ಡಿ ಎಲ್ಲ ಹೊಳ್ಕೊಂಡಿನಿ, ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿನಿ.
ಅಚ್ಚಾ.
ಈಗ ಇದು ರೆಡಿ ಆಗ್ಯದ. ಈಗ ಗರಂ ಗರಂ ಈಗ ಬಜ್ಜಿನೂ ರೆಡಿ ಮಾಡ್ತೀನಿ.
ನೋಡ್ರಿ ಕದಿ ಮಮ್ಮಿ ಉಳ್ಳಾಗಡ್ಡಿ ಅದು ಬಜ್ಜಿ ಮಾಡ್ತಾಳ.
ಉಳ್ಳಾಗಡ್ಡಿದು ಬಜ್ಜಿ ಮಾಡತ್ತ. ಉಳ್ಳಾಗಡ್ಡಿದು ಈಗ ಹಾಕ್ತೀನಿ. ಇಲ್ಲ ನೋಡಿ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ಲತ್ತೀನಿ.
ಮೆಣಸಿನ್ಕಾಯಿ ಬಜ್ಜಿ. Okay okay.
ಮಸ್ತ್ ಅಲ್ಲತ್ತ, ಮೌಸಮ್ ಭಾರಿ ಆಗ್ಯದ ಅಲ್ಲಿ ಈಗ.
ಇಲ್ಲಿ ನೋಡ್ರಿ ಗಾಯ್ಸ್.
ಗರಂ ಗರಂ ಬಜ್ಜಿಗಳು ನೋಡ್ದ ಅದು ಇದು ಆಗ್ಯದ ಬಿಡು, ಹೊತ್ತದ ಅದು.
ಏ ಇದು ಇಲ್ಲ, ಇದು ಇಲ್ಲ. ಹಾಂ.
ಇಟ್ಟು ಕೇಸ್ ಏನಾರ ಈ ಕಡೆ ಮಾತಾಡ್ಕೋತ ನಿಂತಿಜಾರ.
ಉಪಾ.
ಬಿಡು ಬಿಡು, ಅದು ಬಿಡು, ಅದು ತಿನ್ಬೇಡ ಬಿಡು. ಇಲ್ಲಿನ ಮಾಡ್ಲತ್ತಿಂತು.
ನೋಡಿ ಈಗ ಮಸ್ತನತ್ತ ಈಗ ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ಯಾವ. ಮಿರ್ಚಿ ಬಜ್ಜಿ ಮತ್ತಂದ್ರೆ ಮಿರ್ಚಿ ಬಜ್ಜಿ ಎರಡೂ ರೆಡಿ ಆಗ್ಯಾವ. ಮಿರ್ಚಿ ಉಳ್ಳಾಗಡ್ಡಿ ಬಜ್ಜಿ, ಮೆಣಸಿಕಾಯಿ ಉಳ್ಳಾಗಡ್ಡಿ, ಟಮಾಟೆದ್ನು ಮಾಡಬೇಕು, ಆಲೂಗಡ್ಡಿನೂ ಮಾಡಬೇಕು. ಆಯ್ತು, ಅವನು ಮಾಡ್ತೀನಿ ತಗೋ. ಎಲ್ಲಾನು ಮಾಡ್ತೀವಿ. ಹೆಂಗಾಗ್ಯದ ಅದು ಹೇಳಪ್ಪಲ್ಲ ತಿನ್ನು ಪಾಪು, ತಿನ್ನು. ಹೆಂಗಾಗ್ಯದ ನೋಡು. ಏ ಚಿಕ್ಕು.
1004.
ಹೆಂಗಾಗ್ಯದ ನೋಡು. ಚಂದಾಗ್ಯದ, ತಿನ್. ಈಗ ಅವ್ರ ಪಪ್ಪಾಗ ಪಾಪು ಅಣ್ಣ ಕೊಟ್ಟು ಬಂದೀನಿ. ಈಗ ಅಣ್ಣದವ್ರಿಗೋಸ್ಕರ ಹಾಕ್ಲಕತ್ತೀನಿ ನೋಡ್ರಿ. ಎಕ್ದಮ್ ಎಲ್ಲೆಲ್ಲಿ ಜಾಗ ಅದ ಅಲ್ಲೆಲ್ಲಿ ಹಾಕದೆ ಹಾಕದ. ಈಗ ಬಡ ಬಡ ಬಜ್ಜಿ ಹಾಕ್ಲತ್ತೀನಿ ನೋಡ್ರಿ. ಸಾವ್ಕಾಸ.
ಇಲ್ಲಿ ಮಮ್ಮಿ ಹಾಕೊಳತ್ತಾಳ.
ಈಗ ನೋಡ್ರಿ, ಈಗ ಅಣ್ಣದವ್ರನ್ನು ಬಜ್ಜಿ ತಿಲ್ಲತ್ತಾರ. ಅವ್ರಿಗೆ ಉಳ್ಳಾಗಡ್ಡಿ ಬಜ್ಜಿ ಕೊಟ್ಟಿನಿ, ಇವ್ರಿಗೆ ಮೆಣ್ಸಿಕಾಯಿ ಕೊಟ್ಟಿನಿ ನೋಡ್ರಿ. ಈಗ ಊಟದ ಜೊತೆನೂ ಆಟನೇ. ಆರಾಮ್ आराम से, आराम से, ऐसे नहीं करते. सॉस लगा के खाओ. सुनो, सॉस भी है वहाँ पे, मिर्ची भी है, प्याज भी है, जिसके साथ में खाना है उसके साथ में खा लो. ए, आराम से. कैसा बना है कार्तिक? कार्तिक, कैसा बना है? खाओ. ನೋಡ್ರಿ, ಇದೀಗ ಲಾಸ್ಟ್ ಟ್ರಿಪ್ ಹಾಕ್ಲಕತ್ತೀನಿ. ನಾರೇ ಒಂದಿಲ್ಲ ಎರಡೇ ಪೀಸ್ ತಿಂತೀನಿ, ನಾರೇ ಜಾಸ್ತಿ ಆಯಿಲಿ ತಿನ್ನಂಗಿಲ್ಲ. ಮತ್ತಂದ್ರೆ ಹೊರಗೆ ವಾತಾವರಣ ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ್ರಿ ಈಗ ವಾತಾವರಣ ಹೊರಗಿಂದು. ಅಣ್ಣದವ್ರು ಎಲ್ಲರೂ ಬಜ್ಜಿ ತಿನ್ಲಕತ್ತಾರ, ಬರೋರಿಗೆ ನೋಡಿ ಬರಾಮಂತ. ಇವ್ರದ್ದೆಲ್ಲರದು ಈಗ ಆಯ್ತು, ಇಬ್ರು ಸಾಬ್ರದಾಯ್ತು. ಇಲ್ಲಿ ಅಣ್ಣದವ್ರು ಏನೋ ತಿಲ್ಲತ್ತಾರ ನೋಡ್ರಾಗ. ಫುಲ್ ಸಾಸಿನ ಪ್ಯಾಕೆಟೇ ಇಟ್ಕೊಂಡು ಬಿಟ್ಟಾರ ಇಲ್ಲಿ. कैसा बना है? अच्छा बना है ना? चलो खाओ. ಆಯ್ತು, ಇದಿಷ್ಟು ಆಯ್ತಂದ್ರೆ ಮುಗೀತು ನೋಡ್ರಿ. ಇದಿಷ್ಟು ಬಡ ಬಡ ಫ್ರೈ ಮಾಡೋರಿಗೆ ಕೊಟ್ಟು ಬಿಡ್ತೀನಿ. ಇರ್ಲಕ್ಕ ಮೂರು ಮಂದಿ ಅವ್ರು ತಿಲ್ಲತ್ತಾರ, ಅವ್ರು ತಿನ್ನಲಕ್ಕ. ಮತ್ತು ನೋಡ್ರಿ, ನಾ ಇಷ್ಟು ಭಾಂಡೆಗಳವ, ಇವಿಷ್ಟು ಭಾಂಡೆ ತಿಗ್ಬೇಕಿನ ನೋಡ್ರಿ. ನಂದು ಫೈನಲಿ ಎಲ್ಲ ಬಜ್ಜಿ ಮಾಡೋದೆಲ್ಲ ಮಾಡೋದು ಮುಗೀತು. ಈಗ ಅಣ್ದವ್ರ ದಿನ ನಡ್ದದ ನೋಡ್ರಿ. ಅದು ವಾಸನೆ ತೊಗೊಂಡು ನನಗೆ ಯಾಕೋ ವಾಮಿಟಿಂಗ್ ಬಂದಂಗೆ ಆಲತ್ತ, ಒಂದು ಪೀಸ್ನು ತಿಂದಂಗೆ ಆಲಾಗೈತೆ ನನಗೆ. ಅದಕ್ಕೆ ಅದನ್ನು ಅವರಿಗೆ ಕೊಟ್ಬಿಟ್ಟೆ, ನೀವೇ ತಿನ್ರಪ್ಪ ನಾವಲ್ಲ ಅಂತ. ನಾರೇ ಒಂದು ಪೀಸ್ನು ತಿಂದಿ ನೋಡಿ. ತಿಂದಿನಮ್ಮ ನಾ ಒಂದು ಪೀಸರೇ. ನನಗೆ ಯಾಕೋ ವಾಮಿಟಿಂಗ್ ಬಂದಂಗೆ, ಮೊದಲೇ ತಲೆ ಸಿಡ್ಲಿಕ್ಕತ್ತದಲ್ಲ ಆರಾಮ ಇರ್ಲಾರ್ದಾಗ, ನಂಗೆ ಇನ್ನೂ ಒಂದು ಸಲ ತ್ರಾಸ ಆಗ್ಲಕತ್ತದ ಈಗ. ಕೈ ನೋಡ್ರಿ, ಇದು ಕೈ ನೋಡ್ರಿ, ಈಗ ಹೆಂಗೆ ಪಿಟ್ ಗರ್ಲಿಕತ್ತದ ನೋಡ್ರಿ ಇದು. ಅಲ್ಲಿದಲ್ಲೇ ಇದು ನೋಡ್ರಿ ಎಷ್ಟು ಚಂದ ಅದ. ಇದು ನೋಡ್ರಿ ಹೆಂಗೆ ಆಲತ್ತದ.
ऐसे गोल गोल वाली खाना, वो लंबे लंबे वाले होता ना, मिर्ची होता।
ಸಂತೋಷ ಮತ್ತು ಪಾಪು ಇಬ್ರು ಹೊರಗೆ ಹೋದ್ರು, ಏನೋ ಕೆಲಸ ಅದ ಅಂತ ಕೇಸಿಂದ್ರ ಹೋದ್ರು. ನಮ್ಮ ಸಾಬರ್ ಅಂದ್ರೆ ಮೂರು ಮಂದಿ ಅಣ್ಣದವ್ರು ಅಂದ್ರೆ ನಾಷ್ಟ ಮಾಡಕತ್ತಾರ ನೋಡಿ.
ನಾನು ನೋಡ್ರಿ ಈಗ ಸುಮ್ಮ ಈಗ ಅಡ್ಡಾದ ಕಸದು ಗುಡಿಸ್ಕೊಂಡೆ ಬಡ ಬಡ. ಅಂದರ್ದೆಲ್ಲ ತಿನ್ನೋದೈತು, ಎಲ್ಲ ಇತ್ತು. ಕೈಕಾಲು ಮುಖ ಎಲ್ಲ ತಕ್ಕೊಂಡ್ರು, ಎಲ್ಲ ಮಾಡಿ ಶಿಸ್ತನತ್ತ ಇಬ್ರು ಫೋನ್ ನೋಡ್ತೀನಿ ಮಮ್ಮಿ ಎಲ್ಲ ಥರ ನೋಡಲ್ಲ ಬಿಡು ಅಂತ ಸುಮ್ಮ ಬಿಟ್ಟಿನಿ. ಎಲ್ಲ ಮನೆ ಎದು ಬೆಡ್ಡದು ಜಾಡಿಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ನೀರು ಬಂದೀವಿ, ನೀರನ್ನು ತುಂಬ್ಕೊಂಡ್ಬಿಟ್ಟಿನಿ. ಸುಮ್ಮ ಈಗ ಅಡ್ಡಾಗಿ ನೋಡ್ರಿ, ಕೈ ನೋಡ್ರಿ ಏನು ಸುಮ್ಮ ಬಾತ್ಲಕತ್ತದ. ಏನು ಅವ್ರು ನೋಡ್ರಿ, ಫೋನ್ ನೋಡ್ರಿ ಅವ್ರದ್ದು ಎಷ್ಟು ನಡ್ದದ ನೋಡ್ರಿ, ಅವ್ರ ನಾಟಕ ನೋಡ್ರಿ ಅವ್ರ ಇಬ್ಬರದು ಎಷ್ಟು ನಡ್ದದ್ರಿ. ಈಗ ತೋರಿಸ್ತೀನಿ ಇಂದಾರ ಅವ್ರಿಬ್ಬರಿಗೆ. ಅವ್ರಿಬ್ರು ಫೋನ್ ನೋಡ್ಕೋತ ಕೂತಾರ ಸ್ವಲ್ಪ ಹೊತ್ತ. ಅವ್ರ ಪಪ್ಪ ಪಾಪು ಇಬ್ರು ಹೊರಗೆ ಹೋಗ್ಯಾರ. ನೋಡಲಕ್ ಬಿಡೋಸ್ ನಾನು ಸುಮ್ ಬಿಟ್ಟಿನಿ ಒಂದು ಸ್ವಲ್ಪ ಹೊತ್ತು. ಅದ್ರ ಕಾರ್ಟೂನೇ ನೋಡ್ಬೇಕ್ರಿ ಅವ್ರು, ಅದಕ್ಕೆ ಬಿಟ್ಟು ಬೇರೆ ಏನೂ ನೋಡಪ್ಲೇ ಇಲ್ಲ ಅವ್ರಾಗ. ಹ್ಯಾಂಗೆ ನಗ್ತಾರ ನೋಡ್ರಿ ಅವ್ರಾಗ. ಅವ ಎದಕ್ಕೆ ನಗ್ಲತ್ತಾನ, ಏನು ನೋಡತ್ತಾನ? ನಿನ್ನ ಘಾಗ್ರಿ ಚಂದ ಮಾಡ್ಕೊ ಮಿಕ್ಕು, ನಿನ್ನ ಘಾಗ್ರಿ ಚಂದ ಮಾಡ್ಕೊ. ಕಾರ್ಟೂನ್ ನೋಡಂಗಿದ್ರೆ ನೋಡ್ರಿ, ವಾಪಸ್ ಫೋನ್ ಕೊಡ್ರಿ ಕಡೆ.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಪೂಜೆ ಮಾಡ್ಲತ್ತಾಳ. ಮಮ್ಮಿ ಸ್ನಾನ ಆಗ್ಯದ ಇಲ್ಲ ಮಮ್ಮಿ?
ಮನುಷ್ಯನ ಮನ್ಸಿಗೆ ಸಮಾಧಾನ ಇರಲಿಲ್ಲ ಅಂದ್ರೆ ನೋಡ್ರಿ ದೇವ್ರಿಗೆ ನೆನ್ಸ್ಬೇಕಂತ ಅದು ನನಗೆ ಈ ಕಡೆ ಈ ಕಡೆ ಗೊತ್ತಾಗ್ಯದ. ಈಗ ನಾನು ದೇವ್ರಿಗೆ ದೀಪ ಹಚ್ಲತ್ತೀನಿ ನೋಡ್ರಿ.
ಈಗ ನೋಡ್ರಿ ಮಮ್ಮಿ ಎಲ್ಲಕ್ಕೆ ಬೇಡ್ಕೊಲತ್ತಾಳೆ ಏನೇನು ಬೇಕು. ಆಯ್ತಲ್ಲ ಅಮ್ಮ?
ನೋಡ್ರಿ, ಒಂದು ಮನ್ಸಿನ ಮಾತು ಹೇಳ್ಬೇಕಂತ ಅಲ್ಲತ್ತೀನಿ. ಯಾರು ದಯವಿಟ್ಟು ಲವ್ ಮ್ಯಾರೇಜ್ ಆಗ್ಲಕ್ಕೆ ಹೋಗ್ಬೇಡ್ರಿ. ಯಾಕೆ ಗೊತ್ತದ ರೀ, ಒಂದು ಟೈಮ್ ಅನ್ನೋದು ಬರ್ತದ್ರಿ, ಅವಾಗ ನೋಡ್ರಿ ತಂದೆ ತಾಯಿ ಅನ್ನೋರು ನಮಗೆ ಬೇಕೇ ಬೇಕ್ರಿ, ಹೌದಿಲ್ಲ? ನಮ್ಮ ಲೈಫ್ನಾಗ ಕಷ್ಟ ಸುಖ ಏನೋ ಒಂದು ಇರ್ತದೆ. ಅವಾಗ ನಾವು ಎಲ್ಲಿಗೆ ಹೋಗ್ಬೇಕು? ಕಷ್ಟ ಬರಲಿ ಸುಖ ಬರಲಿ ಏನೇ ಬರಲಿ ಗಂಡನ ಮನೆಗೆ ಇರಬೇಕಲ್ಲ, ಹೌದಿಲ್ಲ? ಆದ್ರೆ ತಂದೆ ತಾಯಿ ಹಂಗೆ ಯಾರು ಯಾರೂ ಆಗಲ್ಲ ನೋಡ್ರಿ, ಹೌದಿಲ್ಲ? ಮನಾರ್ ಗಂಡ ಬಂಗಾರ ತುತ್ತು ಮಾಡಿ ಉಣಿಸ್ದಾರ ಭೀ ನೋಡ್ರಿ, ತಂದೆ ತಾಯಿ ಎಷ್ಟು ಪ್ರೀತಿ ಯಾರೂ ಮಾಡಲ್ಲ ಅಂತಾರಲ್ಲ, ಹಂಗದ ನೋಡ್ರಿ. ನಾ ಹೇಳೋದು ಒಂದೇ ಮಾತು ಎಲ್ಲರಿಗೆ, ಏನು ಗೊತ್ತದ ರೀ, ನೀವು ಲವ್ ಮ್ಯಾರೇಜ್ ಆಗ್ಬೇಕಂದ್ರೆ ಭೀ ನೋಡ್ರಿ ತಂದೆ ತಾಯಿ ಕೈ ಕಾಲು ಬಿದ್ದರೆ ಯಾರಿ ಅತ್ತು ಕರೆದು ಜಗಳಾಡಿ ಏನಾರೇ ಮಾಡಿರಿ, ಟೈಮ್ ತೊಗೋರಿ, ನಿಮ್ಮ ತಂದೆ ತಾಯಿಗೆ ಒಪ್ಪಿಸ್ರಿ. ಆದ್ರೆ ಯಾರು ಪ್ಲೀಸ್ ದಯವಿಟ್ಟು ಏನಂತಾರೆ, ನಿಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ಕೊತೀನಿ, ಯಾರು ಮನೆ ಬಿಟ್ಟು ಓಡೋಗಿ ಮದ್ವೆ ಮಾತ್ರ ಬಿಲ್ಕುಲ್ ಆಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾರು ಆಗಿರ್ತಾರೆ ನೋಡ್ರಿ ಅವ್ರಿಗೆ ಅದ್ರ ಅನುಭವ ಭಾಳ ಇರ್ತದೆ. ಯಾಕೆ ಗೊತ್ತದ ರೀ, ಇವತ್ತು ನನಗೇನು ಎಷ್ಟು ಆರಾಮ್ ತಪ್ಲತ್ತದ ನೋಡು, ಅದ್ರ ಕಾರಣ ನಾನೇ ಇದ್ದೀನಿ ರೀ, ಬೇರೆ ಯಾರೂ ಇಲ್ಲ. ನಾ ಇದಕ್ಕೆ ಸಂತೋಷಗ್ನು ಏನು ಹೇಳಪ್ಲೇ ಇಲ್ಲ, ಅವ್ರ ಫ್ಯಾಮ್ಲಿನೂ ಏನು ಹೇಳಪ್ಲೇ ಇಲ್ಲ, ನಮ್ಮ ಮಮ್ಮಿ ಪಪ್ಪಾಗೂ ಏನು ಹೇಳಪ್ಲೇ ಇಲ್ಲ. ಯಾಕಂದ್ರೆ ಮಾಡಿದ್ರು ನೋಡ್ರಿ, ಈಗ ಟಬು ಮೆಣ್ಸಿಕಾಯಿ ಪಲ್ಯ ಮಾಡ್ಕೊಳತ್ತೀನಿ. ಟಬು ಮೆಣ್ಸಿಕಾಯಿ ಹಾಕೊಂಡು ಮತ್ತಂದ್ರೆ ಚನ್ಗಿ ಬೇಳೆ ಹಾಕ್ಲತ್ತೀನಿ ಸ್ವಲ್ಪ. ಅದ್ರಾಗ ಉಳ್ಳಾಗಡ್ಡಿ ಟಮಾಟೆ ಫ್ರೈ ಮಾಡಿ ಮೆಣ್ಸಿಕಾಯಿ ಎಣ್ಣೆ ಒಂದು ಬಕ್ಕು ಗರಂ ಆಗ್ಯದ. ಈಗ ಬಡ ಬಡ ಪಾಣೆ ಹೊಡಿತೀನಿ. ನೋಡ್ರಿ, ಈಗ ಬ್ಯಾಳಿನೂ ತೊಳ್ಕೊಂಬಿಟ್ಟಿನಿ. ಈಗ ಉಳ್ಳಾಗಡ್ಡಿ ಟಮಾಟೆ ಮೆಣ್ಸಿಕಾಯಿ ಎಲ್ಲ ಹಾಕಿ ಈಗ ಚಂದನತ್ತ ಈಗ ನಾನು ಈಗ ಫ್ರೈನು ಮಾಡ್ಕೊಂಡೆ ನೋಡ್ರಿ. ಈಗ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಉಪ್ಪು ಮತ್ತು ಅರಿಶಿಣ ಮತ್ತು ಅದ್ರ ಖಾರದ ಪುಡಿ ಮತ್ತಂದ್ರೆ ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತೀನಿ ನೋಡ್ರಿ. ಮತ್ತೇನು ಹಾಕಂಗಿಲ್ಲ, ಇಷ್ಟೇ ಹಾಕ್ತೀನಿ ಇದ್ರಾಗ.
ಈಗ ನೋಡ್ರಿ, ಉಪ್ಪು, ಅರಿಶಿಣ, ಖಾರದ ಪುಡಿ, ಸ್ವಲ್ಪ ಚಿಕನ್ ಮಸಾಲ ಹಾಕೊಂಡಿನಿ. ಈಗೇನು ಮಾಡ್ತೀನಿ ಅಂದ್ರೆ ಇದ್ರಾಗ ನಾನು ಇಷ್ಟು ಟಬ್ಬು ಮೆಣ್ಸಿನ್ಕಾಯಿ ಹಾಕೋತೀನಿ ಮತ್ತು ಬ್ಯಾಳಿ ಹಾಕಿಸಿನ ಸ್ಲೋ ಗ್ಯಾಸ್ ಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಪಲ್ಯ ಮಾಡ್ಕೊತೀನಿ ನೋಡಿ. ಏಕ್ದಮ್ ಸ್ಲೋ ಗ್ಯಾಸ್ ಮ್ಯಾಗ ಇದಕ್ಕೆ ಚಂದ ತಿರುಗಿಸ್ತೀನಿ ಇದಕ್ಕೆ. ಈಗ ನೋಡ್ರಿ, ಸ್ವಲ್ಪ ಫ್ರೈ ಆಗಿತ್ತು. ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಕಿಷ್ಟೆ ಕಿಷ್ಟ ಒಂದು ಅರ್ಧ ಕಪ್ ನೀರು ಹಾಕಿನಿ. ಇದಕ್ಕೆ ಚಂದನಂತ ಸ್ಲೋ ಗ್ಯಾಸ್ ಮ್ಯಾಗ ಇದಕ್ಕೆ ಏನು ಮಾಡ್ಕೊತೀನಿ ಅಂದ್ರೆ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಇನ್ನ ಹೊರಗೆ ಹೋಗಿದ್ರಂದ್ರಿ ಸಂತೋಷ್ ಅವ್ರೀಗ ಬಂದಾರ. ಮನುಷ್ಯ ನೋಡ್ರಿ ಕೆಲಸ ಮಾಡಬೇಕು, ಅದಕ್ಕೂ ಒಂದು ಅತಿ ಮಿತಿ, ಅದಕ್ಕೂ ಒಂದು ಲಿಮಿಟ್ ಅನ್ನೋದು ಇರ್ತದೆ. ಅವ್ರ ಬಲ್ ಜರಾ ಭೀ ಟೈಮ್ ಇಲ್ಲ ನಮ್ಮ ಜೊತೆ ಕೂತು ಮಾತಾಡಬೇಕು, ನಮ್ಮ ಜೊತೆ ಉಣ್ಬೇಕು, ತಿನ್ನಬೇಕು, ಕುಂದರ್ಬೇಕು, ಹೇಳ್ಬೇಕು ಅನ್ನೋದು ಬಿಲ್ಕುಲೇ ಟೈಮ್ ಇಲ್ಲ ನೋಡ್ರಿ. ಬಿಲ್ಕುಲ್ ಅಂದ್ರೆ ಬಿಲ್ಕುಲ್ ಇಲ್ಲ. ಮುಂಜಾನೆ 7ಕ್ಕೆ ಹೋಗ್ತಾನ, ರಾತ್ರಿ 10ಕ್ಕೆ ಬರ್ತಾನ, ಉಣ್ತಾನ, ತಿತ್ತಾನ, ಮಕ್ಕೋತಾನ, ಮತ್ತು ಮುಂಜಾನೆ ಏಳ್ತಾನ, ಮತ್ತು ಆಫೀಸ್ಗೆ ಹೋಗ್ತಾನ. ಮತ್ತು ಸಂಡೇ ಒಂದಿನ ಸಿಗ್ತದೆ. ಸಂಡೇನೂ ಮಧ್ಯಾಹ್ನ ತನಕ ಮಕ್ಕೋದು, ಮಧ್ಯಾಹ್ನದ ಮಧ್ಯೆ ಉಣೋದು, ತಿನ್ನೋದು, ಕುಂದ್ರೋದು, ಮತ್ತು ಮಾತಾಡೋದು, ಮತ್ತು ಪಿಕ್ಚರ್ ನೋಡೋದು, ಆಯ್ತು, ಮಾತು ಖತ್ತಮ್. ಇಷ್ಟು ಯಾಕೆ ಬ್ಯುಸಿ ಆಗಿದ್ದೀನಿ? ಹ್ಞೂ, ಓಪನ್ ಆಗಿ ಹೇಳಕತ್ತೀನಿ. ನಂಗೆ ತಲೆ ಅಂದ್ರೆ ತಲೆ ಔಟ್ ಆಗ್ಲಕತ್ತದ ನನಗೆ. ಮೊದಲು ಹಿಂಗೆ ಇದ್ದಿದ್ದಿಲ್ರಿ, ಈ ಕಡೆ ಈ ಕಡೆ ಹಿಂಗೆ ಆಗ್ಲಕತ್ತಾನ ನೋಡ್ರಿ ಅವ. ಮೊದಲು ಫ್ಯಾಮ್ಲಿ ಅಂದ್ರೆ ಹೆಂಡತಿ ಮಕ್ಕಳು ಅಂದ್ರೆ ಫಸ್ಟ್ ಇದ್ರ ಅವ್ನಿಗೆ. ಈಗ ಬರೀ ಕೆಲಸ ಕೆಲಸ, ಆಫೀಸ್ ಆಫೀಸ್, ಕೆಲಸ ಕೆಲಸ, ಆಫೀಸ್ ಆಫೀಸ್ ಮಾಡ್ಕೋತಿರ್ತಾನೆ. ಖರೆ ಎಲ್ಲರೂ ಹೇಳ್ದಂಗೆ ಎಲ್ಲಿ ಏನ್ರ ಅಫೇರ್ ನಡ್ಸಿದ್, ಏನು ಮಾಡಿದ್ ಹೇಳಿದ್ರೆ ಹೇಳ್ಬಿಡು ಸುಮ್. ಎಲ್ಲರೂ ಹೇಳಕತ್ತಾರ ನಿನ್ನ ಗಂಡ ಅಫೇರ್ ನಡ್ಸ್ಯಾನ, ನಿನ್ನ ಗಂಡ ಅಫೇರ್ ನಡ್ಸ್ಯಾನ. ಅದುರೇ ಮಾಡಿದೇನು ಹೇಳು. ಕಮ್ಸೆ ಕಮ್ ಯಾರ ಜೊತೆ ಚಲೋ ಇರ್ಬೇಕೈತೆ ಅವ್ರ ಜೊತೆ ಚಂದ ಹೋಗಿರು ನೋಡಮ್. ನಮ್ಮ ಜೊತೆ ಇರೋದಾಗಲ್ಲಾಗ್ಯದಂದ್ರೆ. ಮೊದಲು ಒಟ್ಟ ಹಿಂಗೆ ಇದ್ದಿದ್ದಿಲ್ಲ, ಇಷ್ಟು ಚೇಂಜ್ ಆಗ್ಯಾನ, ಇಷ್ಟು ಚೇಂಜ್ ಆಗ್ಯಾನ, ಅತಿ ಮೀರಿ ಚೇಂಜ್ ಆಗ್ಲತ್ತಾನ. ಅಂದ್ರೆ ಭೀ ಹೋಲ್ ಬಿಡು, ಚಂದ ಆಗಂಗ ನಾಳೆ ಚಂದ. ಬರೀ ಕೆಲಸ, ಮನಿ, ಆಫೀಸ್, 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 ಆಫೀಸ್ ಮಾಡ್ಬೇಕು. ಆಫೀಸ್ ಆಫೀಸ್ ನಾ ಏನು ಬ್ಯಾಡಲ್ಲಕತ್ತಿಲ್ಲ. ನಿಂದು ಇವು ತಾತದ ಇಲ್ಲಿ.
ಆಯ್ತು.
ಹಾಂ, ಚಲೋ ನನ್ನ ಜೊತೆ ಮಕ್ಕಳ ಜೊತೆ ಕುಂತು ಮಾತಾಡೋಷ್ಟು ಭೀ ಅವ್ನ ಬಳಿ ಟೈಮ್ ಇಲ್ಲ ನೋಡು, ಅಷ್ಟು ಬ್ಯುಸಿ ಇರ್ಲಕತ್ತಾನ. ಮೋದಿ ಆಗಣೆ ನೆಕ್ಸ್ಟ್ ಇವನೇ ಹೆಣ ಏನು ಅನ್ಸ್ಲಕತ್ತದ ನನಗೆ, ಬಿಜಿ ಪರ್ಸನ್. ನಾ ಎಂದು ಸಾಯ್ತೀನಿ ನೋಡ್ರಿ, ಆ ದಿನ ನನಗೆ ಅನ್ಸ ಮಟ್ಟಿಗೆ ಇವನಿನೂ ನೆಮ್ಮದಿ ಸಿಗ್ತದ, ಎಲ್ಲರಿಗೂ ನೆಮ್ಮದಿ ಸಿಗ್ತದ ಅನ್ಸ್ಲತ್ತದ. ನಾ ಸಾಯಾದ್ರೆ ಭಾ ಬೇಡ್ಕೊಲತ್ತಾರ ಎಲ್ಲರಿಗೆ, ಯಾವಾಗ ಸಾಯ್ತಾಳ ಅಂತ ಕೇಸಿನ. ನಾ ಏನು ಸಾಯ್ತೀನಿ ನೋಡ್ರಿ, ಎಲ್ಲರಿಗೆ ತಗೊಂಡೇ ಸಾಯ್ತೀನಿ, ಒಬ್ಬಾಕಿರ ಸಾಯಲ್ಲ ನಾ ಹಿಂಗಲ್ಲ.
ನಾವು ಮನುಷ್ಯ ಇದ್ದೀವಲ್ರಿ, ನಮಗೂ ಇರ್ತದೆ ಏನೋ ಒಂದು 108 ಕೆಲಸಗಳು ಎದರ್ದ್ರಿ. ಈಗ ಹೇಳೋದೇ ನಿಂತು ಬಿಟ್ಟದ ಈಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಅಡುಗೆ ಮಾಡ್ಲತ್ತಾಳ.
ಈಗ ನೋಡ್ರಿ, ನಾ ಈಗ ಅನ್ನಕ್ಕೆ ಇಡ್ಲಕತ್ತೀನಿ. ಮತ್ತಂದ್ರೆ ಈಗ ಮಸ್ತನತಿಗ ಬಿಸಿ ಬಿಸಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಕಬ್ಬು ಮೆಣಸಿನ್ಕಾಯಿ ವಿತ್ ಚನ್ಗಿ ಬಳಿ ಹಾಕಿ ಮಾಡೀನಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಆಗ್ಯದ. ಏ, ದೂರ ನಿಂತಪ್ಪ, ಅದು ಹೋಗಿ ಹತ್ತದ. ಚಂದನತಿಗ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಈಗ ಈಗ ಅನ್ನ ಅಲ್ಲಿ ಆಮೇಲೆ ಚಪಾತಿ ಮಾಡಿ.
ಈಗ ಪಲ್ಯ ಐತಿ, ಈಗ ಮಮ್ಮಿ ರೊಟ್ಟಿ ಮಾಡ್ಲಕತ್ತಾಳ.
ಈಗ ಗರಂ ಗರಂ ಫುಲ್ಕೆ ನಡ್ದಾವ ನೋಡ್ರಿ. ಪಲ್ಯ ಇತ್ತು, ರೈಸ್ ಐತಿ, ಎಲ್ಲ ಇತ್ತು. ಈಗ ಬಿಸಿ ಬಿಸಿ ಈಗ ಫುಲ್ಕೆ ಮಾಡ್ಕೋತೀವಿ ನೋಡಿ. ಕಿಚನ್ ಒಂದು ಭಾಳ ಸಣ್ಣದಲ್ರಿ, ಕೆಲಸ ಮಾಡ್ಬೇಕಂದ್ರೆ ಜಗ್ಗಿ ಪ್ರಾಬ್ಲಮ್ ಆಗ್ತದೆ. ಅದ್ರ ಅಡ್ಜಸ್ಟ್ ಮಾಡ್ಕೋಬೇಕು. ಲೈಫ್ ಅದ, ನಾವು ಚಾಯ್ಸ್ ಮಾಡಿ ಲೈಫ್ ಅದ, ಸೊ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಇದ್ರಾಗ. ನೋಡ್ರಿ, ಈಗ ಅಡುಗೆ ರೆಡಿ ಆಗ್ಯದ. ಟಬ್ಬು ಮೆಣ್ಸಿಕಾಯಿ ಚನ್ಗಿ ಬೇಳೆ ಹಾಕಿ ಮಾಡೀನಿ. ಮತ್ತಂದ್ರೆ ಬಿಸಿ ಬಿಸಿ ರೈಸ್ ರೆಡಿ ಆಗ್ಯದ. ಇನ್ನೊಂದು ಸ್ವಲ್ಪ ಬಜ್ಜಿ ಮೊಸರು ಅದ. ಮತ್ತಂದ್ರೆ ಬಿಸಿ ಚಪಾತಿ ಮಾಡೀನಿ. ಹಿಂಡಿ ಅದು ಎಲ್ಲ ಅದ ನೋಡ್ರಿ. ಬರ್ರಿ, ಈಗ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಂತ.
ಬಾ ಬಾ ಬಾ.
ಬರ್ರಿ, ಎಲ್ಲರೂ ಕಲ್ತ್ ಊಟ ಮಾಡಮಿ ಮಸ್ತ್ ಅನ್ನತ್ತ. ಈಗ ಎಲ್ಲರದು ಪ್ಲೇಟ ರೆಡಿ ಆಗ್ಯದ ನೋಡ್ರಿ.
ಒಣಗಿ ಬಜ್ಜಿ.
ಬಾ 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 ಬಾ.
ಹಾ, ಅಗಸಿ ಹಿಂಡಿ, ಶೇಂಗಾ ಹಿಂಡಿ, ಟಬ್ಬು ಮೆಣಸಿನ್ಕಾಯಿ ಪಲ್ಯ, ಚಪಾತಿ ಎಲ್ಲ ಅದ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಿ. ಅವ ಊಟ ಮಾಡಲ್ಲ ಅಂತ ಅವನಿಗೆ ಒಂದ್ ಮಾತು ಹೇಳಿದನ, ಅವ್ರ ಹರಾರಿನ ಹೇಳಿನ್ರಿ ಅಷ್ಟೇ, ಅದರಿಂದ ಏನು ತಪ್ಪಿಲ್ಲ. ಹಾ.
ಓ ಮೈ ಗಾಡ್.
ಇಟ್ಟು ನಾಟಕ ಮಾಡ್ತಾನ್ರಿ. ಅಡ್ಗೆ ಆಗಾಕಿತ್ತಪ್ಪಲ್ಲ, ಹಶು ಆಗ್ಯದ ಅವನಿಗೆ. ಅಡ್ಗೆ ಆದ್ಬೇಕೇನಂತ, ನಂಗೆ ಹಶು ಇಲ್ಲ ಅಂತ. ಮತ್ತೆ ನಂಗೆ ಸಿಟ್ಟು ಬರಲ್ಲ. ಅದಕ್ಕೆ ನೀವ್ ಏನಿದ್ದೀರಿ ಅದು ಇದ್ದೀರಿ ಅಂತಂದಿ ನೋಡ್ರಿ. ನಾ ಈಗ ಎಲ್ಲರೂ ಊಟ ಮಾಡ್ತೀವಿ, ಬರೀಗ ಊಟ ಮಾಡಮ್ಮ. ನಾರೇ ಏನು ಮುಚ್ಚು ಮರಿಯರ ಏನು ಮಾಡಲಾಗಿನಿ, ಏನು ಇಡಲಾಗಿನಿ. ಅವ್ರು ಏನ್ ಹೇಳಾರ ಅದೇ ಹೇಳಿ.
ನೋಡಿ, ಈಗ ನಮ್ಮ ಊಟ ಆಯ್ತು. ಈಗ ಮಮ್ಮಿ ಬಂಡ ತಿಕ್ಲಕತ್ತಾಳ.
ಊಟ ಮಾಡೋದು ಊಟ ಮಾಡಲ್ಲ ಅನ್ಕೋತಿ, ಎರಡು ಚಪಾತಿ ಜಡ್ದನು, ಒಂದು ಬೋಗಣಿ ಅನ್ನ ಜಡ್ದನು, ಒಲ್ ಒಲ್ ಅನ್ಕೋತಿ. ಚಿಕ್ಕಡೊಂದು ದಿನ ನಡ್ದದ್ರಿ ಊಟ. ಅವ 4 ಗಂಟೆ ಉಣ್ತಾನ್ರಿ ಅವ ಇನ್ನ. ಈಗ ಇವು ಬಡ ಬಡ ಏ ನೀ ಸಾವಕಾಶ ಉಣು, ನೀ ಆರಾಮ್ಸೆ ಉಣು, ನಿನಗೆ ಯಾರು ಬೇಡ ಅಂದ. ಈಗ ಬಡ ಬಡ ಇಸು ಭಾಂಡೆ ತೊಳ್ಕೊತೀನಿ. ಇನ್ನ ಈಗ ಒಂದು ಫೋಟೋ ತೋರ್ಸೇನ್ರಿ. ಭಾಳ ಡಿಜಿಟಲ್ ಫೋಟೋ ಅದ, ಸಕ್ಕತ್ ಫೋಟೋ ಅದ. ಇನ್ನವನ್ ಅದು ಯೂಟ್ಯೂಬ್ದಾಗ ಹಾಕ್ದಂತಿ ರಾತ್ರೋ ರಾತ್ರಿ ವೈರಲ್ ಆಗ್ತೀವಿ ನಾವು. ಅಟ್ ಖತರ್ನಾಕ್ ಫೋಟೋ ಅದ ರೀ. ನೆಕ್ಸ್ಟ್ ಬಿಗ್ ಬಾಸ್ದಾಗ Santosh Kumar Jamadar coming to Bigg Boss, Kannada Bigg Boss ಅಂತ ಕರೀತಾರೆ ಎಲ್ಲರೂ. ಹಾಂ, ಪಕ್ಕ.
ಆಯ್ತು.
ಅಲ್ಲಿ ಹೋಗಿ ಏನು ಮಾಡ್ತಿ? ಅಲ್ಲಿ ಹೋಗಿ ಏನು ಮಾಡ್ತೇಳು? ಎಲ್ಲರೂ ಮರಿ ಮೇಲೆ ಕಾಲಿಟ್ಟು ಬರ್ತಿ. ಸೊ ಈಗ ನಮ್ದೆಲ್ಲರದು ಊಟ ಅದು ಎಲ್ಲ ಐತೆ ನೋಡ್ರಿ. ಟಬ್ಬು ಮೆಣಸಿನ್ಕಾಯಿ ಸಾಂಬಾರು ಫೇವ್ರೇಟ್ ಐತೆ. ಹಂಗೆ ಪಲ್ಯ.
ಮಸ್ತ್.
ಆದ್ರೆ ಇನ್ನೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಪ್ಲೀಸ್ ಓಡೋಗಿ ಲವ್ ಮ್ಯಾರೇಜ್ ಆಗಬೇಡ್ರಿ, ಇಲ್ಲಾಂದ್ರೆ ನಮ್ಮಂಥ ಪರಿಸ್ಥಿತಿ ಬರ್ತದ. ಒಂದು ಸಮಯ ಸಂದರ್ಭ ಅಂತ ಬಂದಾಗ ತಂದೆ ತಾಯಿ ಬೇಕೇ ಬೇಕ್ರಿ. ತಂದೆ ತಾಯಿ ಮಾತು ಕೇಳಿ, ತಂದೆ ತಾಯಿ ಮಾತು ಕೇಳಿರಲ್ರಿ, ನಮ್ಮಂಗೆ ಹಿಂಗೆ ಬಂದು ಕುಂದಿರ್ಬೇಕಾಗ್ತದ ನೋಡ್ರಿ. ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಮಾತು ಅವ ಸೋಷಿಯಲ್ ಮೀಡ್ಯಾದಾಗ ಹೇಳಪ್ಲೇನೂ ಅವ, ಹೇಳಲಾರ್ದಪ್ಲೇನೂ ಅವ ರೀ. ನಮಗೆ ನಾವೇ ಕೊರಕೋಬೇಕ್ರಿ, ಯಾರಿಗೇನು ಹೇಳಪ್ಲೇ ಇಲ್ಲ, ಏನೂ ಮಾಡಪ್ಲೇ ಇಲ್ಲ. ಏನಂತ ಚಂದ ಮಾಡ್ಕೊಂಡು ತಿನ್ನೋಷ್ಟು ನಂಬಲ್ಲಿ ಕೆಪಾಸಿಟಿ ಇತ್ತಂದ್ರೆ ಬದಕ್ ಬಾಳ್ಬೇಕು, ಇಲ್ಲಾಂದ್ರೆ ಸುಮ್ಮ ಉರ್ಲಾಯ್ಕೊಂಡು ಸತ್ತು ಬಿಡ್ಬೇಕು. ಹೌದು, ಹಿಂಗಿರ್ತದೆ ನೋಡಿ ಲವ್ ಮ್ಯಾರೇಜ್ ಅಂದ್ರೆ ಓಡೋದ್ರ ಪರಿಸ್ಥಿತಿ. ಯಾಕಂದ್ರೆ ಅವ್ರದ್ದು ಹೆಂಗಿರ್ತದೆ ಗೊತ್ತಾ, ಅವ್ವ ಅಪ್ಪಗೆ ಏನು ಹೇಳಪ್ಲೇನೂ ಇರಲ್ಲ, ಮನಸ್ನಾಗ ಇಟ್ಕೊಪ್ಲೇನೂ ಇರಲ್ಲ. ಅತ್ತಿ ಮಾವನು ಏನು ಹೇಳಪ್ಲೇ ಇರಲ್ಲ, ಮನಸ್ನಾಗ ಏನೋ ಇಟ್ಕೊಪ್ಲೇನೂ ಇರಲ್ಲ. ಕಚ್ಚಾಡೋರು ಇಬ್ಬರೇ ಕಚ್ಚಾಡಬೇಕು, ಮುಚ್ಕೊಂಡು ಕುಂದಿರ್ಬೇಕು. ಇಷ್ಟೇ ಇರ್ತದೆ ನೋಡ್ರಿ ಲೈಫ್. ಲೈಫ್ ಇಷ್ಟೇ ಅದ. ಸೊ ಊಟ ಅದು ಎಲ್ಲ ಆಯಿತು, ಈಗ ಮನ್ಕೋಬೇಕು. ಚಿಕ್ಕು ಮಿಕ್ಕು ಪಾಪು ಅಂದ್ರೆ ಹೊರಗೆ ವಾಕಿಂಗ್ ಮಾಡ್ಲಕತ್ತಾರ. ನಾವಿಬ್ರು ಕಲ್ತಿದ್ದು ಸಂತೋಷ ಕಸ ಗುಡಿಸಿದ್ರು, ಹಾಸಿಗೆ ಹಾಕಿದ್ರು. ನಾ ಬಡ ಬಡ ಆಫೀಸ್ ಬಾಂಡ ತೊಳ್ಕೊಂಬಿಟ್ಟ. ಅಂದವ್ರಲ್ಲಿ ಹೊರಗೆ ಆಟ ಆಡ್ಲಕತ್ತಾರ, ಅವ್ರು ಆಡಲಕ್ಕ ನಮ್ದೆಲ್ಲ ಐತಿ ಊಟ ಅದು. ಈಗ ಇನ್ನ ಅವ್ರ ಕೆಲಸ ಏನ ಪೆಂಡಿಂಗ್ದಾಗ ಉಳ್ದದಂತ, ಇನ್ನ ಏನು ಕಾಲಿಂಗ್ ಉಳ್ದವಂತ ಅವಿಷ್ಟು ಅವ ಮಾಡ್ಕೊಲಕ, ನಂದು ವಿಡಿಯೋ ಎಡಿಟಿಂಗ್ ನಾ ಮಾಡ್ಕೊತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಮತ್ತು?
ಸಪೋರ್ಟ್ ಮಾಡಿ.
ಮತ್ತು ಆಯಿತು. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಕೊಡ್ರಿ ಅಂತ ಹೇಳ್ಕೊತ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಅಕ್ಕ ತಂಗಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಾಮಿ. ಒಂದ್ಸಲ ನಾವು ತಂದೆ ತಾಯಿ ಕಳ್ಕೊಂಡೇವಲ್ರಿ, ನಮ್ಮ ಅಕ್ಕ ತಂಗಿ ನಮ್ಮ ಅಣ್ಣ ತಮ್ಮದ್ರಿ ನಾವು ಕಳ್ಕೊಂಡೇವಲ್ರಿ, ಲೈಫ್ನಾಗ ಅವ್ರು ಹುಡುಕ್ಯಾಡ್ದ್ರೂ ಸಿಗಲ್ಲ. ನಾವು ಇಬ್ಬರು ಭಾಳ ಅನ್ಭವಿಸ್ಲತ್ತೀವಿ. ಎಷ್ಟು ಅನ್ಭವಿಸ್ಲತ್ತೀವಿ ಅಂದ್ರೆ ನಮಗೆ ಗೊತ್ತದ, ಅಷ್ಟೇ ನಾವು ಹೇಳ್ಕೊಲ್ಲ ಇಬ್ಬರು. ನಮ್ಗೆಲ್ಲಾನು ಇದ್ರೂ ಇರ್ಲಾರ್ದಂಗೆ ಇದ್ದೀವಿ ನೋಡ್ರಿ ನಾವಿಬ್ರು. ಒಂದ್ಸಲ ಅನಿಸ್ತದ ಇದನ್ನು ಒಂದು ಜೀವನ ಅದ ಏನು ಅಂತ ಕೇಸಿಂದ. ಉಳ್ಳಕ್ಕ ತಿನ್ಲಕ್ಕ ಎದಕ್ಕೂ ಕಮ್ಮಿ ಇಲ್ರಿ, ಆದ್ರೆ ಒಂದು ನಮ್ಮೋರು ಅನ್ನೋರು ಅನ್ನಲ್ರಿ, ಅದು ಒಂದು ಗ್ಯಾಪ್ ಅದ ನೋಡ್ರಿ ನಮ್ಮ ಲೈಫ್ನಾಗ. ಸೊ ಇದರ ಮುಖಾಂತರ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಅಗಸ್ಯ ನನ್ನ ಮಾತ್ಲೆ ಯಾರಿಗನ ಹರ್ಟ್ ಆಗಿತ್ತಂದ್ರೆ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ.